ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ಇದೇ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯ ಪಾದ ಪೂಜೆ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ತುಂಬಾ ಸರಳವಾದ ವಿಧಾನ ಸ್ನೇಹಿತರೆ. ಲಕ್ಷ್ಮೀ ದೇವಿಯು ಯಾರ್ಯಾರ ಮನೆಯಲ್ಲಿ ಯಾವ್ಯಾವ ರೀತಿ ನನ್ನನ್ನು ಪೂಜೆ ಮಾಡಿ ನನ್ನನ್ನು ಆಹ್ವಾನಿಸ್ತಾರೆ ಅಂತ ಕಾಯ್ತಾ ಇರ್ತಾಳೆ. ಮನೆಯಲ್ಲಿ ನೀವು ಪೂಜೆ ಮಾಡುವ ಯಾವಾಗಲೇ ಆಗಲಿ ಮನೇಲಿ ನೀವು ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ಪಾದದ ರಂಗೋಲಿಯನ್ನು ಹಾಕಿ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ನೀವು ಲಕ್ಷ್ಮೀ ಪಾದ ಪಾದಿಕೆಯನ್ನು ಬರೆದು ಈ ಪಾದ ಪೂಜೆಯನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಿಮಗೆ ಈ ನಾಲ್ಕು ಗುರುವಾರದಲ್ಲಿ ಯಾವ ಗುರುವಾರ ಮಾಡಬೇಕು ಅನಿಸುತ್ತೆ ಆ ಗುರ ಗುರುವಾರ ನೀವು ಮಾಡ್ಬೋದು. ಇಲ್ಲ ನೀನು ನೀವು ನಾಲ್ಕು ಗುರುವಾರನೂ ನಾನು ಪೂಜೆ ಮಾಡ್ತೀನಿ ಅಂತಂದರೆ ಮ ನೀವು ಮಾರ್ಗಶಿರ ಮಾಸದ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡ್ಬೋದು. ಇಲ್ಲ ನನ್ನ ಕೈಲಿ ನಾಲ್ಕು ವಾರನೂ ಮಾಡೋಕ್ಕಾಗಲ್ಲ, ನಮಗೆ ಒಂದು ವಾರನೋ ಇಲ್ಲ ಎರಡು ವಾರನೋ ಮಾಡ್ತೀನಿ ಅಂದ್ರೂ ಸಹ ನೀವು ಮಾಡ್ಬೋದು. ಪ್ರತಿಯೊಬ್ರಿಗೂ ಸಹ ಹೆಣ್ಮಕ್ಳಿಗೆ ಪೂಜೆ ಮಾಡಬೇಕು ಅಂತ ಆಸೆ ಇದ್ದೇ ಇರುತ್ತೆ. ಹಂಗಾಗಿ ಅವರು ಇವು ನಿಮಗೆ ಆ ಥರ ಏನಾರ ನೀವು ಮನೇಲಿ ಲೇಡೀಸು ಅಂದಮೇಲೆ ಅವರು ತಿಂಗಳು ಪಿರಿಯಡ್ಸ್ ಆಗೋದೇ ಇರ್ಬೋದು. ಆ ಥರ ಇದ್ದವರು ಒಂದು ಗುರುವಾರನ ಆದ್ರೂ ಸರಿ ನೀವು ಮಾರ್ಗಶಿರ ಮಾಸದ ಈ ಲಕ್ಷ್ಮೀದೇವಿ ಪೂಜೆಯನ್ನು ಮಾಡಿ. ಸರಳವಾದ ಪೂಜೆ, ಅಧಿಕವಾದ ಫಲ ಸಿಕ್ಕುತ್ತೆ. ಬನ್ನಿ, ಈ ರಂಗೋಲಿಯನ್ನು ಯಾವ ರೀತಿ ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಲಕ್ಷ್ಮೀ ಪಾದವನ್ನು ಬಿಡಬೇಕು ಅಂತಂದರೆ ಒಂದು ಸ್ವಲ್ಪ ಅರಶಿನ ಸವರ್ಕೊಂಡು ಈ ರೀತಿ, ಇಲ್ಲಾಂದರೆ ಮಣೆ ಮೇಲಾದರೂ ಸಹ ನೀವು ಬಿಡ್ಬೋದು. ಇಲ್ಲ ನೆಲ ದೇವ್ರ ಮನೆ ನೆಲದ ಮೇಲೆ ನಾವು ಬಿಡ್ತೀವಿ ಅಂತಂದ್ರೂ ಆ ನೆಲಕ್ಕೆ ಒಂದು ಸ್ವಲ್ಪ ಅರಶಿನ ಸವರ್ಕೊಂಡು ನೀವು ಬಿಡ್ಬೋದು. ಲಕ್ಷ್ಮೀ ಪಾದವನ್ನು ಬಿಟ್ಟ ಮೇಲೆ ಅದನ್ನು ನೀಟಾಗಿ ಕ್ಲೀನಾಗಿ ಲಕ್ಷ್ಮೀ ಪಾದಿಕೆ ನೋಡಿ ಎಷ್ಟು ನೀಟಾಗಿ ಅಮ್ಮ ಬರುತ್ತೆ. ನಿಮ್ಗೆ ಯಾವ ರೀತಿ ಬೇಕಾದ್ರೂ ನೀವು ಲಕ್ಷ್ಮೀ ಪಾದನ ಬಿಡ್ಬೋದು, ಇದೇ ಥರನೇ ಬಿಡಬೇಕು ಅನ್ನೋದೇನಿಲ್ಲ. ಕೃಷ್ಣ ಜನ್ಮಾಷ್ಟಮಿ ದಿನ ನೀವು ಮನೆ ತುಂಬ ಕೃಷ್ಣನ ಹೆಜ್ಜೆಗಳು, ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಸಹ ನೀವು ಬಿಡ್ತೀರಾ. ಯಾವ ರೀತಿ ನೀವು ಕೃಷ್ಣನ ಪಾದಿಕೆಗೆ ಪೂಜೆ ಮಾಡ್ತೀರೋ ಮಾರ್ಗಶಿರ ಮಾಸದಲ್ಲೂ ಸಹ ನೀವು ಮಹಾಲಕ್ಷ್ಮಿಯ ಪಾದಿಕೆ ಅಂತ ನೀವು ಪೂಜೆ ಮಾಡಬೇಕಾಗುತ್ತೆ. ಮಹಾಲಕ್ಷ್ಮಿಯ ಈ ಪಾ ಪಾದಗಳಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಮಹಾಲಕ್ಷ್ಮಿಯು ನಮ್ಮ ಒಳ ನಮ್ಮ ಮನೆಯ ಒಳಗಡೆ ಬರಲಿ ಅಂತ ನಾವು ಈ ಥರ ಪಾದವನ್ನು ಬಿಡಿಸಿ ಅಮ್ಮಂದು ಅಮ್ಮನ ರಂಗೋಲಿಗೆ ಸುತ್ತ ನಾವು ಇದು ಮಾಡಿ ರಂಗೋಲಿಯಿಂದ ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ನಿಮಗೆ ಪಾದ ಯಾವ ಥರ ಬಿಡಿಸ್ಬೇಕು ಅಂತ ನಿಮಗೆ ಅನಿಸುತ್ತೆ ಅದೇ ಥರನೇ ನೀವು ಬಿಡಿಸಿ. ಇಲ್ಲ ನಮಗೆ ಬಿಡ್ಸೋಕ್ಕೆ ಬರಲ್ಲ ಅಂತಂದರೆ ಇವಾಗೇನು ಮಾರುಕಟ್ಟೆಗಳಲ್ಲಿ ಎಲ್ಲ ಲಕ್ಷ್ಮೀ ಪಾದದ ಜಾಲರಿಗಳು ಎಲ್ಲ ಸಿಗ್ತವೆ, ಮೋಲ್ಡು ಅದೇ ಥರ ಬಿಡೋದು ಬಿಡಿಸೋ ಅಂಥ ನಮಗೆ ಪ್ಲೇಟ್ಗಳೆಲ್ಲ ಸಿಗ್ತವೆ. ನೀವು ತಗೊಂಡು ಬಂದು ಅದರಲ್ಲೂ ಸಹ ಲಕ್ಷ್ಮೀ ಅಮ್ಮನ ಪಾದ ಪಾದವನ್ನು ಬಿಡಿಸ್ಬೋದು. ಈ ರೀತಿ ನೀವು ಪಾದವನ್ನು ಬಿಡಿಸಿ ಆ ಪಾದಗಳಿಗೆ ಅರಿಶಿಣ ಕುಂಕುಮವನ್ನು ಹಾಕಿ ಮತ್ತು ನೀವು ಹೂವಿನಿಂದ ಅಲಂಕಾರವನ್ನು ಮಾಡಬೇಕಾಗುತ್ತೆ. ಆದಷ್ಟು ನೀವು ಬಿಳಿ ಹೂಗಳಿಂದ ಅಲಂಕಾರ ಮಾಡಿದ್ರೆ ತುಂಬ ಒಳ್ಳೆಯದು. ಆದರೆ ನನಗೆ ಬಿಳಿ ಹೂವು ಒಂದು ಸ್ವಲ್ಪ ಸಿಕ್ಕಲಿಲ್ಲ, ಯಾಕೆ ಅಂತಂದರೆ ನಾನು ಊರಲ್ಲಿದ್ದೆ. ಹಂಗಾಗಿ ನನಗೆ ಸಾವಂತಿಗೆ ಹೂವು ಸಿಕ್ಕಿರೋದ್ರಿಂದ ನಾನು ಸಾವಂತಿಗೆ ಹೂವಿನಿಂದಲೇ ಅಮ್ಮನ ಪಾದವನ್ನು ಅಲಂಕಾರವನ್ನು ಮಾಡಿದ್ದೇನೆ. ಈ ವಿಡಿಯೋನ ನಿಮಗೆ ತೋರ್ಸೋಕ್ಕೋಸ್ಕರ ನನ್ನ ಹತ್ರ ನನ್ನ ಮನೆಯಲ್ಲಿ ಯಾವ ಹೂವಿದೆ ಆ ಹೂವಿಂದಲೇ ಅಲಂಕಾರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬಿಳಿ ಸೇವಂತಿಗೆ ಹೂವು, ಇಲ್ಲ ಮಲ್ಲಿಗೆ ಹೂವು, ಇಲ್ಲ ಜಾಜಿ ಹೂವು, ನಿಮ್ಮ ಮನೇಲೇ ಬೆಳೆಯುತ್ತಲ್ಲ ಸದಾಪುಷ್ಪ ಅಂತ, ಆ ಹೂವಕ್ಕೂ ಸಹ ನೀವು ಪೂಜೆ ಮಾಡ್ಬೋದು. ಬಿಳಿಯಾಗಿರೋ ಹೂವು ಇಟ್ಟರೆ ಈ ಮಾರ್ಗಶಿರ ಮಾಸದಲ್ಲಿ ಅಮ್ಮನಿಗೆ ತುಂಬಾ ಶ್ರೇಷ್ಠ, ತುಂಬಾ ಪ್ರೀತಿದಾಯಕವಾಗಿರುತ್ತೆ. ಅದರಲ್ಲೂ ಸಹ ನಿಮಗೇನಾರ ಬಿಳಿ ತಾವರೆ ಹೂವು, ದಾಸವಾಳ ಸಿಕ್ಕಿದ್ರೆ ಖಂಡಿತ ಬಿಡಬೇಡಿ ಸ್ನೇಹಿತರೆ, ತಗೊಂಡು ಬಂದು ಅಮ್ಮನ ಪೂಜೆಗೆ ಉಪಯೋಗಿಸ್ಕೊಳ್ಳಿ. ಯಾವ ರೀತಿ ಈ ಪಾದಿಕೆಗಳನ್ನು ಪೂಜೆ ಮಾಡಬೇಕು ಅಂತಂದರೆ ಲಕ್ಷ್ಮೀ ಅಷ್ಟೋತ್ತರದಿಂದ ನೀವು ಈ ಪಾದಗಳಿಗೆ ನೀವು ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಆ ಲಕ್ಷ್ಮೀ ದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದೇ ಆಗಲಿ, ಲಲಿತಾ ಸಹಸ್ರನಾಮ ಹೇಳೋದೇ ಆಗಲಿ, ಇವನ್ನೆಲ್ಲ ನೀವು ಈ ಪಾದ ಪಾದಗಳಿಗೆ ನೀವು ಪೂಜೆ ಮಾಡ್ತಾ ನೀವು ಅಷ್ಟೋತ್ತರವನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ. ಮನೆಗೂ ಸಹ ಏಳಿಗೆ ಆಗುತ್ತೆ, ನಮ್ಮ ಮನೆಯೂ ಸಹ ಅಭಿವೃದ್ಧಿಯಾಗಿ ಬೆಳೆಯುತ್ತೆ ಸ್ನೇಹಿತರೆ. ನೀವು ಈಗ ಮನೆಯಲ್ಲಿ ಕಳಸ ಇಟ್ಟು ಈ ಥರ ಎಲ್ಲ ಸ್ಥಾಪನೆ ಮಾಡಿದ್ಮೇಲೆ ನೀವು ಅರ್ಚನೆ ಮಾಡ್ತೀರಲ್ಲ, ಆ ಅರ್ಚನೆಯನ್ನು ಈ ಪಾದದ ಮೇಲೆ ನೀವು ಅರ್ಚನೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ಗುರುವಾರ ಮತ್ತು ಶುಕ್ರವಾರ ಎರಡೂ ದಿನವೂ ಸಹ ನೀವು ಈ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶನಿವಾರ ದಿನ ಬೆಳಗ್ಗೆ ಒಂದು ಬಟ್ಟೆಯಿಂದ ಎಲ್ಲ ಕ್ಲೀನಾಗಿ ಎಲ್ಲ ಗುಡಿಸ್ಕೊಂಡು ಎತ್ತಿ ಸ್ನೇಹಿತರೆ. ಯಾರು ತುಣಿದೋದಿದ್ದ ಜಾಗಕ್ಕೆ ರಂಗೋಲಿ ಪುಡಿಯನ್ನು ಹಾಕಿ, ಇಲ್ಲ ಅಂತಂದರೆ ನೀರಲ್ಲಿ ಕರಗಿಸಿ ಸಿಂಕ್ ಒಳಗಾರ ಹಾಕಿ ಸ್ನೇಹಿತರೆ. ಮಾಮೂಲಿ ಅದನ್ನೆಲ್ಲ ಗುಡಿಸಿ ತೆಗ್ದಾದ್ಮೇಲೆ ಶನಿವಾರದ ದಿನ ನೀವು ಯಾವ ರೀತಿ ಮನೇಲಿ ಪೂಜೆ ಮಾಡ್ಕೊತೀರ ಆ ರೀತಿ ಸಹ ನೀವು ಮನೇಲಿ ಪೂಜೆಯನ್ನು ಶನಿವಾರದ ವೆಂಕಟರಮಣ ಸ್ವಾಮಿ ವಾರದ್ದು ಪೂಜೆಯನ್ನು ನೀವು ಮಾಡ್ಕೊಳ್ಬೋದು. ಅಮಾವಾಸ್ಯೆಯಿಂದ ನೆಕ್ಸ್ಟು ಅಮಾವಾಸ್ಯೆವರೆಗೂ ಮಾರ್ಗಶಿರ ಇರುತ್ತೆ. ಹಂಗಾಗಿ ನಮಗೆ ನಾಲ್ಕು ಗುರುವಾರ ಮಾರ್ಗಶಿರ ಗುರುವಾರ ಸಿಕ್ಕುತ್ತೆ. ಲಕ್ಷ್ಮೀ ದೇವಿ ಅಮ್ಮನ ಪೂಜೆ ನಾವು ಮಾಡ್ಬೋದು. ಹುಣ್ಣಿಮೆ ಈ ಬರುವ ಹದಿನೈದನೇ ತಾರೀಕು ಹುಣ್ಣಿಮೆಯಿಂದ ಧನುರ್ಮಾಸವನ್ನು ಆರಂಭವಾಗುತ್ತೆ. ಡಿಸೆಂಬರ್ ಹದಿನೈದನೇ ತಾರೀಕು ಇಪ್ಪತ್ತ್ನಾಲ್ಕನೇ ಇಸ್ವಿಯಿಂದ ಧನುರ್ಮಾಸ ಆರಂಭವಾಗುತ್ತೆ ಸ್ನೇಹಿತರೆ.
ನೀವು ಲಕ್ಷ್ಮೀ ದೇವಿಯ ಪಾದಕ್ಕೆ ಪೂಜೆ ಮಾಡೋದಾದರೆ ನಿಮಗೆ ಎಷ್ಟು ವಾರ ಆಗುತ್ತೆ ಅಷ್ಟು, ನಾಲ್ಕು ವಾರ ಆದರೆ ನಾಲ್ಕು ವಾರ ಮಾಡಿ, ಐದು ವಾರ ಆದರೆ ಐದು ವಾರ ಪೂಜೆ ಮಾಡಿ. ಪೂಜೆ ಮಾಡಾದಮೇಲೆ ಸ್ನೇಹಿತರೆ, ನೀವು ಒಂದು ಐದು ಜನಕ್ಕೆ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲವನ್ನು ಕೊಟ್ಟು ಅವ್ರ ಹತ್ರ ನೀವು ಆಶೀರ್ವಾದವನ್ನು ಪಡಿಬೇಕಾಗುತ್ತೆ ಸ್ನೇಹಿತರೆ. ನೀವು ಮನೇಲಿ ಏನು ಲಕ್ಷ್ಮೀದೇವಿ ಗುರುವಾರಕ್ಕೆ ಪೂಜೆಗೆ ಪ್ರಸಾದವಾಗಿ ಮಾಡಿರ್ತೀರೋ ಅದನ್ನು ಸಹ ಬಂದಿರೋ ಮುತ್ತೈದೆಯರಿಗೆ ನೀವು ಕೊಡಬೇಕಾಗುತ್ತೆ. ಸ್ವಲ್ಪ ಪ್ರಸಾದ ರೂಪದಲ್ಲಿ ಕೊಡಿ. ನೀವು ಈ ಪೂಜೆ ಮಾಡಬೇಕು ಅಂದರೆ ಮಾರ್ಗಶಿರ ಲಕ್ಷ್ಮೀದೇವಿ ವ್ರತ ಅಂತ ಸಿಕ್ಕುತ್ತೆ. ಗುರುವಾರದ ಗುರುವಾರದ ಮಾರ್ಗಶಿರ ಲಕ್ಷ್ಮೀದೇವಿ ವ್ರತ ಅಂತ ಬುಕ್ ಸಿಕ್ಕುತ್ತೆ ಗದಿಗೆ ಅಂಗಡಿಗಳಲ್ಲಿ. ಅದನ್ನು ತಗೊಂಡು ಬಂದು ಒಂದು ಐದು ಜನಕ್ಕಾದ್ರು ನೀವು ಆ ಪುಸ್ತಕವನ್ನು ಕೊಡಬೇಕಾಗುತ್ತೆ ಸ್ನೇಹಿತರೆ. ಒಂದು ಐದು ಜನಕ್ಕೆ ನೀವು ತಾಂಬೂಲ ಸಮೇತವಾಗಿ ಆ ಬುಕ್ಕನ್ನು ಕೊಡಿ. ಯಾಕೆ ಆ ಬುಕ್ಕನ್ನು ಕೊಡಿ ಅಂತಂದರೆ, ಐದು ಜನಕ್ಕೆ ಕೊಟ್ಟರೆ ಅದರೊಳಗೆ ಒಬ್ಬರಾರು ಸಹ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾರಲ್ವ, ಆ ಫಲ ನಿಮಗೂ ಸಿಕ್ಕುತ್ತೆ ಸ್ನೇಹಿತರೆ. ಹಾಗಾಗಿ ಐದು ಜನಕ್ಕಾದ್ರೂ ನೀವು ಮಾರ್ಗಶಿರ ಮಹಾಲಕ್ಷ್ಮಿ ವ್ರತದ ಬುಕ್ಕನ್ನು ಕೊಡಿ ಸ್ನೇಹಿತರೆ. ಯಾಕೆ ಬುಕ್ ಕೊಡಬೇಕು ಅಂತಂದರೆ, ಈ ವ್ರತವನ್ನು ನೀವು ಮಾಡ್ತಾ ಇರ್ತೀರ, ಅವರು ಸಹ ವ್ರತದ ಬುಕ್ಕನ್ನು ಕೊಟ್ಟರೆ ಅವರು ಸಹ ಆ ವ್ರತವನ್ನು ಮಾಡ್ತಾರೆ. ಆ ವ್ರತವನ್ನು ಅವ್ರು ಮಾಡಿದಾಗ್ಲೂ ಅದರೊಳಗೆ ಒಬ್ಬರು ಮಾಡಿದ್ರೂ ಸಹ ಆ ಫಲ ನಿಮಗೆ ಸಿಕ್ಕುತ್ತೆ ಸ್ನೇಹಿತರೆ. ನೀವು ನಾಲ್ಕು ಗುರುವಾರನೂ ಪೂಜೆ ಮಾಡ್ತೀನಿ ಅಂತಂದ್ರೂ ನಾವೊಂದು ಐದು ಜನ ಮುತ್ತೈದೆಯರನ್ನೆಲ್ಲ ಕರೆದು ಅರಿಶಿನ ಕುಂಕುಮ ಕೊಡಬೇಕಾಗುತ್ತೆ. ಅದರೊಳಗೆ ಐದು ಜನ ನಿಮಗೆ ಸಿಕ್ಕಿಲ್ಲ ಅಂದರೂ ಸ್ನೇಹಿತರು, ಒಬ್ರಿಗಾದ್ರೂ ಕೊಡೋದು ಅರಿಶಿನ ಕುಂಕುಮ ನಿಮ್ಮ ಕೈಲಾದಷ್ಟು ಫಲ ತಾಂಬೂಲವನ್ನು ಕೊಟ್ಟು ಕಳಿಸಿ ಸ್ನೇಹಿತರೆ. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ ಸ್ನೇಹಿತರೆ ನಿಮಗೆ. ಯಾ ಕರೆದ್ರು ಯಾರೂ ಬರಲಿಲ್ಲ ಅಂದರೂ ಪರವಾಗಿಲ್ಲ, ಯಾ ನಿಮಗೆ ಪ್ರತಿ ಗುರುವಾರನೂ ಕರೆಯೋಕ್ಕಾಗಿಲ್ಲ ಅಂದರೂ ಕೊನೆ ಗುರುವಾರ ಕರೆದು ಅವರಿಗೆ ಈ ರೀತಿ ನಾನು ಹೇಳಿರೋ ಥರ ತಾಂಬೂಲವನ್ನು ಕೊಟ್ಟು ಬಂದಿರೋ ಮುತ್ತೈದೆಯರ ಹತ್ರ ನೀವು ಅವರ ಹತ್ರ ಅಕ್ಷತೆಯನ್ನು ಕೊಟ್ಟು ಆಶೀರ್ವಾದವನ್ನು ಪಡ್ಕೊಬೇಕು ಸ್ನೇಹಿತರೆ. ವ್ರತ ಸಂಪೂರ್ಣ ಆಗಬೇಕು ಅಂದರೆ ನೀವು ಫಲ ತಾಂಬೂಲ ಎಲ್ಲ ಕೊಟ್ಟಿರ್ತೀರಲ್ಲ, ಅವ್ರು ಬಂದಿರೋ ಜನದ ಹತ್ರ ನೀವು ಆಶೀರ್ವಾದವನ್ನು ಪಡ್ಕೊಂಡ್ರೇ ನಿಮ್ಮ ವ್ರತ ಸಂಪೂರ್ಣ ಆಗುತ್ತೆ. ಅವ್ರು ಆಶೀರ್ವಾದ ಮಾಡಿದ್ರೇ ನಿಮ್ಗೊಂದು ನೀವು ಮಾಡಿರೋ ಪೂಜೆಗೂ ಫಲ ದೊರಕುತ್ತೆ ಸ್ನೇಹಿತರೆ. ಅಕಸ್ಮಾತ್ ವ್ರತದ ಬುಕ್ಕು ಸಿಕ್ಕಿದ್ರೆ ನೀವು ತಾಂಬೂಲದ ಜೊತೆ ಕೊಡಿ. ಅಕಸ್ಮಾತ್ ನಿಮಗೆ ವ್ರತದ ಬುಕ್ ಸಿಕ್ಕಿಲ್ಲ ಅಂದರೆ ಈ ವರ್ಷ ತಂದು ಮಡಿಕೊಂಡು ಮುಂದಿನ ವರ್ಷ ಸಹ ನೀವು ಈ ಪೂಜೆ ಮಾಡಬೇಕಾದ್ರೆ ಬುಕ್ಕನ್ನು ದಾನವಾಗಿ ಕೊಡ್ಬೋದು. ನೀವು ಇಲ್ಲ ನಾವು ಒಂದೇ ಗುರುವಾರ ಮಾಡ್ಕೊಳ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿರೋರು ಸಹ ನೀವು ಒಂದು ಗುರುವಾರನೂ ಆ ಗುರುವಾರನೂ ಪೂಜೆ ಮಾಡಿ ಐದು ಜನ ಮುತ್ತೈದೆಯರನ್ನ ಕರೆದು ನೀವು ಫಲ ತಾಂಬೂಲವನ್ನು ಕೊಡ್ಬೋದು ಸ್ನೇಹಿತರೆ. ಅಕಸ್ಮಾತ್ ನಾವು ಪೂಜೆ ಮಾಡ್ಬೇಕಾದ್ರೆ ಬಂದಿರೋ ಮುತ್ತೈದೆಯರ ಜೊತೆಲಿ ಚಿಕ್ಕ ಮಕ್ಳು ಏನಾರ ಬಂದರೆ ಅವ್ರ ಅವ್ರ ಹತ್ರನೂ ಸಹ ಅಕ್ಷತೆ ಕೊಟ್ಟು ಆಶೀರ್ವಾದವನ್ನು ಪಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಮಕ್ಕಳು ಬಂದರೂ ಸಹ ನಾವು ಅವ್ರ ಕಾಲು ಮುಟ್ಟಿ ನಾವು ನಮಸ್ಕಾರ ಮಾಡ್ಕೊಂಡ್ರು ಏನು ತಪ್ಪಿಲ್ಲ ಸ್ನೇಹಿತರೆ, ಅವರು ಲಕ್ಷ್ಮೀ ಸ್ವರೂಪವಾಗಿರ್ತಾರೆ. ನಾವು ಪೂಜೆ ಮಾಡ್ಬೇಕಾದ್ರೆ ಮುತ್ತೈದೆಯರು ನಮಗಿಂತ ಚಿಕ್ಕ ವಯಸ್ಸವ್ರು ಏನಾರ ಬಂದ್ರೂ ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರು ಏನೂ ತಪ್ಪಿಲ್ಲ ಸ್ನೇಹಿತರೆ. ಆದರೂ ಅವ್ರು ನಮ್ಮನ್ನು ಕಾಲು ಮುಟ್ಟಿ ನಮಸ್ಕಾರ ಮಾಡಿಸ್ಕೊಳ್ಳಿಲ್ಲ ಅಂದ್ರೂ ತಾಂ ಫಲ ತಾಂಬೂಲ ಕೊಡ್ಬೇಕಾದ್ರೆ ಅವ್ರ ಕೈಯನ್ನಾದರೂ ಮುಟ್ಟಿ ನಮಸ್ಕಾರ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಕೆಲವರು ಕಾಲು ಮುಟ್ಟೋಕ್ಕೆ ಅವಕಾಶ ಕೊಡೋದಿಲ್ಲ, ಅವ್ರು ಮುಟ್ಟಿಸ್ಕೊಳ್ಳೋಕೆ ಇಷ್ಟನೂ ಪಡೋದಿಲ್ಲ. ಹಂಗಾಗಿ ನಾವೇನು ಮಾಡಬೇಕು ಅಂತಂದರೆ, ಅವ್ರಿಗೆ ತಾಂಬೂಲ ಕೊಡ್ತಿರ್ತೀವಲ್ಲ, ಆವಾಗಲೇ ನಾವು ಅವ್ರ ಕೈ ಅಕ್ಷತೆ ಕೊಟ್ಟು ಅವ್ರ ಕೈಯನ್ನೇ ಮುಟ್ಟಿ ನಾವು ತಾಂಬೂಲ ಕೊಡ್ಬೇಕಾದ್ರೆ ಆಶೀರ್ವಾದ ಪಡ್ಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಈ ವಿಡಿಯೋ ಏನಾರು ಇಷ್ಟ ಆಗಿದ್ದರೆ ಸ್ನೇಹಿತರೆ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಪ್ಲೀಸ್. ಧನ್ಯವಾದಗಳು.